ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಪ್ರಾಕ್ಟೀಸ್ ನಲ್ಲಿ ಪ್ರದೀಪ್ ನರ್ವಾಲ್ ಆರ್ಭಟ. ಅಂದರೆ ಇದೇ ಅಕ್ಟೋಬರ್ ಹದಿನೆಂಟರಿಂದ pro Kabaddi ಸೀಸನ್ ಲೆವೆನ್ ಕೂಡ ಸ್ಟಾರ್ಟ್ ಆಗ್ತಿದೆ. ಈ ಕಡೆ ನಮ್ಮ ಬುಲ್ಸ್ ತಂಡ ಕೂಡ ಭರ್ಜರಿ ಪ್ರಾಕ್ಟೀಸ್ ಕೂಡ ಮಾಡ್ತಿದ್ದಾರೆ. ಅಂದರೆ ನಿನ್ನೆ ಮ್ಯಾಟ್ ಮೇಲೆ ನಮ್ಮ ಬುಲ್ಸ್ ತಂಡದ ಎಲ್ಲ ಆಟಗಾರರು ಕೂಡ ಪ್ರಾಕ್ಟೀಸ್ ಮಾಡಿದರು. ಅಂದರೆ ಅದೇ ಥರ ಟೀಮ್ ಎ ಮತ್ತು ಟೀಮ್ ಬಿ ಅಂತ ಕೂಡ ಇಲ್ಲಿ ಮಾಡಿದರು ನೋಡ್ಬೋದು. ಇನ್ನು ಪ್ರದೀಪ್ ನರ್ವಾಲ್ ಅವರು ಕೂಡ ರೈಡಿಂಗ್ ಮಾಡಿದರು. ಇಲ್ಲಿ ಅಬ್ಬರಿಸಲು ಅಂತ ಹೇಳ್ಬೋದು. ಅಂದರೆ ಡಿಪೆಂಡಿಂಗ್ ವಿಭಾಗದಲ್ಲಿ ಪೊನ್ನು ಪ್ರತಿಭನಾಗಿರ್ಬೋದು, ಸೌರಭ್ ನದಲ್ ಸ್ಟಾರ್ ಆಟಗಾರರು ಕೂಡ ಪ್ರಾಕ್ಟೀಸ್ ಮಾಡಿದರು. ಇನ್ನು ಅವರು ಪ್ರದೀಪ್ ನರ್ವಾಲ್ ಜೊತೆಗೆ ಇಲ್ಲಿ ಅಜಿಂಕ್ಯ ಪವಾರ್ ಕೂಡ ಇದ್ದರು. ಇದೇನಪ್ಪ ಅಂದರೆ ಬುಲ್ಸ್ ತಂಡ ಅಂದರೆ ಮೊದಲ ಪಂದ್ಯ ಅಕ್ಟೋಬರ್ ಹದಿನೆಂಟರಲ್ಲಿ ನಾವು Pawan sherawat ವಿರುದ್ಧ ಆಡ್ತಿದ್ವಿ. ಈಗಾಗಲೇ ಈ ಒಂದು ಪಂದ್ಯ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಬಟ್ ನಮ್ಮ ಬುಲ್ಸ್ ತಂಡ ಇದೀಗ ಭರ್ಜರಿ ಪ್ರಾಕ್ಟೀಸ್ ಅಂತೂ ಕೂಡ ಮಾಡ್ತಿದ್ದಾರೆ. ಬುಲ್ಸ್ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದೇ ಥರ ನಮ್ಮ ಬುಲ್ಸ್ ತಂಡ ತೆಲುಗು ಟೈಟನ್ಸ್ ವಿರುದ್ಧ ಯಾವ ಥರ ಆಡ್ತಾರೆ ಅಂತ ಕಾದು ನೋಡ್ಬೇಕಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ವಿಡಿಯೋ ಎಲ್ಲ ಕಡೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Thank you.